ಓಹೋ, ಏನ್ ಸುಶೀಲ ಸರೋಜಮ್ಮ ಇಬ್ರು ಒಟ್ಟಿಗೆ ಬಂದ್ಬಿಟ್ಟಿದ್ರೆ ಇವತ್ತು? ಹಾ, ನವರಾತ್ರಿ ನವರಾತ್ರಿ ಎರಡೇ ದಿವಸ ಬಂದ್ಬಿಟ್ಟಿದ್ರೆ ನಮ್ಮ ಮನೆಗೆ. ಓ, ಇವತ್ತೇನು ನಾವೇನು ಮಿಲ್ ಓಪನ್ ಮಾಡಿಲ್ಲಮ್ಮ, ನಮಗೂ ಸುಸ್ತಾದಂಗಾಗಿ ಸಾಕಾಗ್ಬಿಟ್ಟಿತ್ತು ಅತ್ಲಾಗೆ, ಅದಕ್ಕೆ ಇವತ್ತು ಮಿಲ್ ತೆಗ್ದಿಲ್ಲ. ಹ್ಮ್ ಅಯ್ಯ, ನಾವೇನ್ ಮಿಲ್ಲಿಗೆ ಹಾಕ್ಸ್ಕೊಂಡು ಹೋಗೇನು ಬಂದಿಲ್ಲ ಬಿಡಮ್ಮ ಅತ್ಲಾಗೆ. ಹಾ, ದಿನ ಮಿಲ್ಲಿಗೆ ಹಾಕಿ ಹಾಕಿ ಸುಸ್ತಾಗಿರ್ತಲ್ಲ, ಎತ್ಲಾಗೆ ಹೆಂಗಿದ್ಯಾ ಅಂತ ಹೇಳ್ಬಿಟ್ಟು ವಿಚಾರಿಸ್ಕೊಂಡು ಅಂತ ಮಾತಾಡ್ಸ್ಕೊಂಡು ಅಂತ ಬಂದಿದ್ದೀವಿ ಅತ್ಲಾಗೆ. ಹ್ಮ್ ನಾವೇನ್ ಮಿಲ್ಗೆ ಹಾಕ್ಸ್ಕೊಂಡು ಹೋಗಿ ಬಂದಿಲ್ಲ ಬಿಡು. ಹೌದು, ಹ್ಮ್ ನಮ್ಮ ಸುಶೀಲಕ್ಕ ಕರೆಕ್ಟಾಗಿ ಹೇಳೋರು ನೋಡು. ಹ್ಮ್, ರಾಗಿ ಮಿಲ್ ಜಯಮ್ಮರೇ, ನಮ್ಮ ಸುಶೀಲಕ್ಕ ಕರೆಕ್ಟಾಗಿ ಹೇಳೋರು. ನೀವು ದಿನ ಮಿಲ್ ಹಾಕ್ತಿರಲ್ಲ, ಹಂಗಾಗಿ ಎಲ್ಲಿ ಊರಾಗ ಬರೋದೇ ಸರಿಯಾಗಿ ಗೊತ್ತಾಗಲ್ಲ ನಿಮ್ದು. ಹ್ಞೂ ಹಂಗಾಗಿ ನಾವೇ ಒಂದೆರಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅತ್ಲಾಗೆ. ನೋಡ್ರಿ, ಇವತ್ತು ನವರಾತ್ರಿ ಎರಡನೇ ದಿವಸ, ಮೊದಲನೇ ದಿವಸ Shailaputhri ಅಲಂಕಾರ ಮಾಡಿದ್ರಮ್ಮ, ಭಾಳ ಚೆನ್ನಾಗಿ ಮಾಡಿದ್ರು ದೇವಸ್ಥಾನದಾಗೆ. ಇವತ್ತು Bhrahmacharini devi ಅಲಂಕಾರ ಹ್ಮ್ ಭಾಳ ಚೆನ್ನಾಗಿ ಮಾಡ್ತವ್ರೆ. ಊರಲ್ಲಿ Dasara ಅಂತ ಹೇಳ್ಬಿಟ್ಟು collection ಎಲ್ಲ ಮಾಡವ್ರೆ. ಹ್ಮ್ ನವರಾತ್ರಿ ಒಂಬತ್ತು ದಿವಸ ದೇವಿಗೆ ಒಂದೊಂದು ಅಲಂಕಾರ. ಹ್ಮ್ ನಿನ್ನೆ Shailaputhri ಅಲಂಕಾರ ಅಂತೂ ಅಬ್ಬಬ್ಬಬ್ಬ ನೋಡಕ್ಕೆ ಎರಡು ಗಂಟೆ ಸಾಲದು ಹಂಗ್ ಮಾಡಿದ್ರು. ಹ್ಮ್ ಇವತ್ತು Bhrahmacharini devi, ಆಹಾ ಹಾ ಹಾ, ನೋಡಕ್ಕೆ ಎಷ್ಟು ಸುಂದರವಾಗಿದ್ದಾರೆ. ಹಾ, Devi ಒಂದ್ ಕೈಲಿ ರೋಜಾ ಹೂವ, ಆ, ಕರಿಮಣಿ ಹಾರ ಹಿಡ್ಕೊಂಡು, ಹ್ಮ್ ಇನ್ನೊಂದು ಇದರಲ್ಲಿ ಕಮಂಡಲ ಹಿಡ್ಕೊಂಡು ನಿಂತವ್ರಮ್ಮ ಆ ತಾಯಿ. ಆಹಾ ಹಾ, ನೋಡಕ್ಕೆ ಎಷ್ಟು ಚೆನ್ನಾಗೈತೆ ಗೊತ್ತೇ ದೇವರು. Bhrahmacharini devi ಅಂತ ನಿಜವಾದ ಬಹಳ ಹ್ಮ್ ಅದ್ಭುತವಾಗೈತಮ್ಮ ಅಲಂಕಾರ. ಹ್ಮ್ ಓ ಹೌದೇನಮ್ಮ? ಓ ಬಿಡತ್ತಾಗೆ. ಹಾ, ನಾನು ನೋಡ್ಬೇಕಣಮ್ಮ ಹಂಗಿದ್ರೆ ನೋಡ್ಕೊಂಬಿಡ್ತೀನಿ ತಡಿ ಇವತ್ತು ಸಂಜೆಗೆ. ಹಾ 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 ನವರಾತ್ರಿ ದೇವಿ ಅಲಂಕಾರಗಳನ್ನ ದಿನಕ್ಕೊಂದು ನೋಡ್ಬೇಕು, ಭಾಳ ಚೆನ್ನಾಗಿರುತ್ತೆ. ಹ್ಮ್ ನಾನು ನೋಡಿಲ್ಲ, ನೋಡ್ತೀನಿ. ನೋಡ್ಬೇಕು ಕಣಕ. ಹಾ, ನವರಾತ್ರಿ ಟೈಮಲ್ಲಿ ದಿನಕ್ಕೊಂದೊಂದು ದೇವಿಗೆ ಅಲಂಕಾರ ಮಾಡೋದನ್ನ ದಿನಕ್ಕೊಂದೊಂದು ನೋಡ್ಬೇಕು. ಆ ಭಟ್ರುಗಳು ನೋಡು, ಆ ಹೂವು ತಂದು ಎಷ್ಟು ಅಲಂಕಾರ ಮಾಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದ್ರೆ ನೋಡಕ್ಕೆ ಎರಡು ಗಂಟೆ ಸಾಲದತ್ಲಾಗೆ. ಇವಾಗ ಬಿಟ್ಟರೆ ಮತ್ತೆ ಮುಂದಿನ ವರ್ಷಕ್ಕೆ ನೋಡ್ಕೋಬೇಕು. ಹಂಗಾಗಿ ಇದ್ದಾಗ ನೋಡ್ಕೊಂಬಿಡ್ಬೇಕಕ್ಕ. ಹಾ, ನೋಡಕ್ಕೆ ಅಂತಾನೆ ಹೋಗ್ಬೇಕು ದೇವಸ್ಥಾನಕ್ಕೆ ಅಲಂಕಾರನ. ಹ್ಞೂ ಕಣೆ ಸರೋಜ, ನೋಡ್ಬೇಕು, ಏನ್ ಮಾಡೋದು, ಯಾಳದ ಹೊಟ್ಟೆ ತುಂಬಕ್ಕಲ್ಲ. ಹಂಗಾಗಿ ದಿನ ಮಿಲ್ ಓಪನ್ ಮಾಡ್ಕೊಂಡು ಕುತ್ಕೊಂತೀನಿ. ಹ್ಮ್ ಓಪನ್ ಮಾಡಿದ ಕೂಡಲೇ ದನ ಬನ ದನ ಬನ ಅಂತ ಹೇಳ್ಬಿಟ್ಟು ಜನ ಅಕ್ಕಿ ರಾಗಿ ಜೋಳ ಅವು ತರ್ತಾರೆ. ಹ್ಮ್ ದೇವ್ರು ಯಾವತ್ತೂ ನನಗೆ ಮೋಸ ಮಾಡಿಲ್ಲ, ವ್ಯಾಪಾರ ದಿನಗೆ ಚೆನ್ನಾಗೇ ಕೊಡ್ತಾನೆ. ಹ್ಮ್ ತಾಯಿ ನಮ್ಮವ್ವ ನಮ್ಮನ್ನ ಮಿಲ್ಲು ಇಟ್ಕೊಂಡ್ರೆ ಭಾಳ ಜನ ನೋಡ್ಕೊಂತಾಳೆ ದೇವರು ದೇವರು ಅಮ್ಮಳು. ಹ್ಮ್ ಅದಕ್ಕೆ ಆ ತಾಯಿಗೆ ಮಂಗಳವಾರ ಶುಕ್ರವಾರ ನಾನು ಪೂಜೆ ಮಾಡೋ ತಪ್ಸಲ್ಲ. ಏನ್ ಮಾಡ್ತೀನಿ ಬಿಡ್ತೀನಿ, ಎರಡು ಊದ್ಗಡ್ಡೆ ಅಂತ ಹಚ್ಚೆ ಹಚ್ಚಿದಮ್ಮ ನಾನು. ಹ್ಮ್ ಆ ತಾಯಿ ನಮ್ಮವ್ವ ನನ್ನ ಭಾಳ ಚೆನ್ನಾಗಿ ನೋಡ್ಕೊಂತಾಳೆ. ಹ್ಮ್ ಒಂದು ತುತ್ತು ಅನ್ನಕ್ಕೆ ಯಾವತ್ತೂ ಮೋಸ ಮಾಡಿಲ್ಲ ಹ್ಮ್ ತಾಯಿ. ಆದ್ರೂ ನೀವ್ ಹೇಳ್ದಂಗೆ ಈ Dasara ಟೈಮಲ್ಲಿ ಆ ಅಲಂಕಾರಗಳನ್ನ ಭಾಳ ಚೆನ್ನಾಗಿ ಮಾಡ್ತಾರೆ, ನಾವು ಕಣ್ ತುಂಬ್ಕೋಬೇಕು ಕಣೆ. ಹ್ಮ್ ಸರಿ ಕಣೆ ಅಕ್ಕ. ಹ್ಮ್ ಸಂಜೆಗೆ ಹೋಗೋಣ ಬಿಡತ್ಲಾಗೆ. ಹ್ಮ್ ಸರಿ, ನೀನು ಇನ್ನ ಮನೆಗೆ ಇದೆಯಾ? ಮಿಲ್ ಓಪನ್ ಮಾಡಲ್ವೇ ಇವತ್ತು? ಇಲ್ಲಮ್ಮ, ಹಾ ಇನ್ನೊಂದು ಮೂರ್ನಾಲ್ಕು ಗಂಟೆ ಲೇಟ್ ಓಪನ್ ಮಾಡೋದು, ಆಮೇಲೆ ಮಾಡ್ತೀನಂತೆ. ಸರಿ ಕಣಕ್ಕ, ಹ್ಞೂ ನಮಗೆ ಒಂಚೂರು ಕೆಲಸಗಳಿದಾವೆ, ನಾವು ಮಾಡ್ಕೊಂತೀವಿ. ಹಾಂ ಸರಿ, ಬರ್ತೀವಿ ನಾವು. ಹ್ಞೂ ಹಾಂ ಸರಿ, ಹೋಗ್ಬರ್ರಿ, ಆಯ್ತು. ಹ್ಞೂ ಒಳ್ಳೇದಾಗ್ಲಿ, ಹೋಗ್ಬರ್ರಿ.
ಆಹಾ, ಎಂತ ಒಳ್ಳೆ ಹೆಣ್ಮಕ್ಳು. ಹಾ, ನನ್ನ ಆರೋಗ್ಯ ಯೋಗಕ್ಷೇಮ ವಿಚಾರಕ್ಕೆ ಬಂದವರಲ್ಲ, ಬಹಳ ಒಳ್ಳೆ ಹೆಣ್ಮಕ್ಳು. ಹ್ಮ್ ಆ, ನನ್ನ ವಿಚಾರಿಸಿ ಆರೋಗ್ಯ ವಿಚಾರಿಸಕ್ಕೆ ಊರಾಗೆ ಒಂದಷ್ಟು ಜನ ಹೆಣ್ಮಕ್ಳು ಇದ್ದಾರೆ ನಂಗೆ ಆಯ್ತು. ಹ್ಮ್ ಓಹೋ, ಏನು ಊರಿನ ದೊಡ್ಡ ಜನ ಎಲ್ಲ ನಮ್ಮನೆ ತಗ ಬಂದಿದ್ದಾರೆ ಇವತ್ತು. ಹಾ, ಏನು ಈಶ್ವರಣ್ಣವರು, ಕೊಟ್ರೇಶಪ್ಪ, ನಮ್ಮ Kariyappa ಣ್ಣವರು, ಹಾ, ಓಹೋ, ಉಮೇಶಪ್ಪ, ಓಟ್ ಉಮೇಶಪ್ಪ, ಏನು ಇವತ್ತು ಇತ್ಲ ಕಡೆ ಬಂದಿದ್ದೀರಿ? ಆ, ಏನ್ ಖಾಲಿ ಕೈಲಿ ಬಂದಿದ್ದೀರಿ? ಏನು ಅಕ್ಕಿ ರಾಗಿ ಗುಳ ಜೋ ಇದು ಜೋಗಿ ಆ, ಚೀಲನ ತಂದಿಲ್ಲ, ಮಿಲ್ಗಿಲ್ನ ಮಾಡ್ಕೊಡ್ಬೇಕಾಗಿತ್ತಾ? ಬರೇ ಕೈಯಾಗ ಬಂದಿದ್ದೀರಾ? ಆ, ಹೋಗ್ರಿ, ಆ, ಆ, ಧಾನ್ಯದ ಚೀಲ ತಗೊಂಡ್ ಬರ್ರಿ, ಮಾಡ್ಕೊಡ್ತೀನಿ. ಹ್ಮ್.
ಅಯ್ಯ ರಾಗಿ ಮೇಲೆ ಜಯಮ್ಮ, ನಾವು ಧಾನ್ಯನ ಜಿನ್ ಮಾಡಿಸ್ಕೊಂಡು ಹೋಗಿ ಬಂದಿಲ್ಲ ನಾವು. ಹ್ಞೂ Dasara ಹಬ್ಬ ನಡೀತೈತಲ್ಲ ನವರಾತ್ರಿ, ಹಂಗಾಗಿ ದಿನಕ್ಕೂ ದೇವಿಗೆ ದಿನಕ್ಕೆ ಒಂದೊಂದು ಅಲಂಕಾರ ನಡೀತೈತೆ. ಹಂಗಾಗಿ Dasara collection ಮಾಡಕ್ ಬಂದಿದ್ದೀವಿ. ಹ್ಞೂ ದಿನಕ್ಕೆ ಒಂದೊಂದು ಅಲಂಕಾರ, ಹೂವು ಹಣ್ಣು ಎಣ್ಣೆ ಬತ್ತಿ ಅವೆಲ್ಲ ಬೇಕಲ್ಲಮ್ಮ ಇವಾಗ Dasara ಹಬ್ಬಕ್ಕೆ. ಹಂಗಾಗಿ Dasara collection ಮಾಡಕ್ ಬಂದಿದ್ದೀವಿ. ಹ್ಞೂ ಏಟ ನಿನ್ನ ಕೈಲಿ ಭಕ್ತಿ ಎಷ್ಟೇ ಅಷ್ಟು ಕೊಡು, ನಾವೇನು ಅಷ್ಟೇ ಕೊಡ್ಬೇಕು ಇಷ್ಟೇ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಗೆರೆ ಏನು ಹೊಡೆಯಲ್ಲ. ಹ್ಞೂ ಎಷ್ಟಾಗುತ್ತೆ ಅಷ್ಟು ಕೊಡು.
ಹ್ಞೂ ಕಣಮ್ಮ ಜಯಮ್ಮ, ಹಾಂ ನಮ್ಮ ಈಶ್ವರಣ್ಣ ಹೇಳಿದ್ಮೇಲೆ ಮುಗಿದೋಯ್ತು ಅತ್ಲಾಗೆ. ಹಾಂ, ಈಶ್ವರಣ್ಣ ನಮ್ಮ ಈಶ್ವರಣ್ಣವ್ರದ್ದು ಮಾತು ಅಂದ್ರೆ ಮಾತು, ಅಷ್ಟೇ ಕೊಡು ಇಷ್ಟೇ ಕೊಡು ಅಂತ ನಾವೇನು ಗೆರೆ ಹೊಡೆಯಲ್ಲ, ನಿನ್ ಕೈಲಾದಷ್ಟು ಕೊಡು. ನಮ್ಗೆ ಗೊತ್ತು, ಇವಾಗಿನ ಗಣಪತಿ ಹಬ್ಬ ಮಾಡಿ ಸುಸ್ತಾಗಿದ್ದೀವಿ, ಆ, ಇನ್ನು ನವರಾತ್ರಿನ ಮಾಡ್ಬೇಕಲ್ಲ, ಹಂಗಂತ ಊರಹಬ್ಬ ಇದು, ಆ, Nadahabba Dasara ನ ಮಾಡ್ಲೇಬೇಕಲ್ಲ. ಊರ ಮನೆಗೆ ನಾವು ಆ, ದೊಡ್ಡವರಂತ ಇದ್ಮೇಲೆ ಇವನ್ನ ಮಾಡ್ದಂಗೆ ಇರೋಕ್ಕಾಗುತ್ತೆ. ಹಾಂ, ಮಾಡ್ಲೇಬೇಕತ್ಲಾಗೆ. ಹ್ಞೂ ಎಷ್ಟಾಗುತ್ತೆ ಅಷ್ಟು ಕೊಡು. ಹ್ಞೂನಮ್ಮ, ಆ, ಈ ಸರಿ Dasara ನ ಭಾಳ ಚೆನ್ನಾಗಿ ಮಾಡ್ತಿದ್ದಾರೆ. ಹೂವು ಹಣ್ಣು ಅಲಂಕಾರ ಎಲ್ಲ ಭಾಳ ಚೆನ್ನಾಗಿ ಬೇಕಾಗುತ್ತೆ. ಹ್ಞೂ ದಿನಕ್ಕೊಂದೊಂದು ಅಲಂಕಾರ ಮಾಡ್ತೈತೆ ನೋಡು. ನಿನ್ನೆ ಮೊದಲನೇ ದಿನ Shailaputhri ಅಲಂಕಾರ ಅಂತೇಳಿ ಭಾಳ ಚೆನ್ನಾಗಿ ಮಾಡೋರು ನಮ್ಮ ಭಟ್ರು, ಊರು ಭಟ್ರು. ಆಹಾ ಹಾ, ನೋಡೋಕ್ಕೆ ಕಣ್ ಸಾಲ್ದು ಅತ್ಲಾಗೆ. ಹ್ಞೂ ಎರಡು ಕಣ್ ಸಾಲ್ದು ನೋಡೋಕ್ಕೆ. ಆ, ಇವತ್ತು ನೋಡು Bhrahmacharini devi ಅಂತ ಅಲಂಕಾರ ಮಾಡ್ತವ್ರೆ. ಹಂಗಾಗಿ ಆ, ನೋಡಮ್ಮ, ನಿನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೊಡಮ್ಮ ಅತ್ಲಾಗೆ. ಹ್ಞೂ ಕಣಣ್ಣ, ಹಾಂ ನನಗೂ ಹೇಳ್ಕೊಳ್ಳೋ ಅಂತ ವ್ಯಾಪಾರ ಏನಾಗಲ್ಲ, ಆ, ಒಟ್ಟು ದೊಡ್ಡ ದುಡ್ಡನ್ನು ಕೊಡೋಕ್ಕಾಗಲ್ಲ ನನ್ನ ಕೈಲಿ. ಹ್ಞೂ ನನ್ನ ಭಕ್ತಿ ಎಷ್ಟಾರ ಐತೆ. ಹಾಂ, ಒಂದು ಇನ್ನೂರು ರೂಪಾಯಿ ಬರ್ಕೊಳ್ರಿ, ನನಗೂ ವ್ಯಾಪಾರ ಏನು ಅಷ್ಟೊಂದು ಆಗಲ್ಲ, ಇನ್ನೂರು ರೂಪಾಯಿ ಬರ್ಕೊಳ್ರಿ. ಹ್ಞೂ ಹಾಂ ಹಾಂ ತಗೊಳ್ಳಿ. ಹಾಂ, ನಂದು ಇನ್ನೂರು ರೂಪಾಯಿ ಅಷ್ಟೇ ಕಣಣ್ಣ, ಜಾಸ್ತಿ ಏನೋ ಕೊಡೋಕ್ಕಾಗಲ್ಲ ನನಗೆ. ಮುಂದಿನ ಸಲ ಬೇಕಾದ್ರೆ ಒಂದು ನೂರು ರೂಪಾಯಿ ಸೇರಿಸ್ಕೊಡ್ತೀನಿ. ಆ, ಇವಾಗ ತಗೊಳ್ರಿ ಇನ್ನೂರು ರೂಪಾಯಿನ, ನನ್ನ ಕೈಲಿ ಹಾಂ ಇಷ್ಟೇ ಇರೋದು. ಹ್ಞೂ
ಆತು ಹೋಗ್ಲಿ ಬಿಡ ಮಾತ್ಲಾಗೆ. ಹ್ಞೂ ಸಂಜೆಗೆ ಪ್ರತಿದಿನ ಸಂಜೆ ಆರು ಗಂಟೆಗೆ ದೇವಸ್ಥಾನ ಕಡೆ ಬರ್ರಿ. ಆ, ಬೆಳಗಿಂದ ಮಿಲ್ ಮಾಡ್ರಿ, ಏನು ತೊಂದರೆ ಇಲ್ಲ. ಸಂಜೆ ಒಂದು ಆರೂವರೆ ಏಳು ಗಂಟೆಗೆ ಬಂದು ಆ, ಅಲಂಕಾರ ನೋಡ್ಕೊಂಡು ಹೋಗ್ರಿ. ದಿನ ಪ್ರಸಾದ ವಿನಿಯೋಗ ಇರುತ್ತೆ. ಆ, ನಮ್ಮ ಭಟ್ರು ಭಾಳ ಚೆನ್ನಾಗಿ ಅಲಂಕಾರ ಮಾಡ್ತಾರೆ, ಬಂದು ಹೋಗಮ್ಮ ರಾಗಿ ಮಿಲ್ ಜಯಮ್ಮವ್ರೆ.
ಆಯ್ತು ಕಣ್ಕರಿಯಪ್ಪಣ್ಣ, ಆಯ್ತು. ಹಾಂ ಹಾಂ ಬಂದು ಹೋಗ್ತೀನಿ. ಹಾಂ ಈಶ್ವರಣ್ಣರೇ, ಆ, ನಾನು ದೇವಸ್ಥಾನಕ್ಕೆ ದಿನ ಬರ್ತೀನಿ. ಹಾಂ, ತಗೊಳ್ರಿ ದುಡ್ಡನ್ನ. ಹಾಂ.
ಹ್ಞೂ ಕಣಮ್ಮ, ಹಾಂ ಸರಿ ಕಣಮ್ಮ, ಆಯಿತು. ಹ್ಞೂ ಬರ್ತೀವಿ ಕಣಮ್ಮ, ಬರ್ತೀವಿ, ಆಯಿತು. ದೇವ್ರು ಒಳ್ಳೇದು ಮಾಡಲಿ, ವ್ಯಾಪಾರ ಚೆನ್ನಾಗಿ ಆಗಂಗೆ ಮಾಡಲಿ. ದುರ್ಗಾದೇವಿ ಯಾವಾಗಲೂ ನಿನ್ನ ಆಶೀರ್ವಾದ ಮಾಡಲಿ, ಯಾವಾಗಲೂ ದುರ್ಗಾದೇವಿ ಅಮ್ಮನವರ ಅನುಗ್ರಹ ನಿನ್ನ ಮೇಲೆ ಇರಲಿ. ಹ್ಞೂ.
ಹ್ಞೂ ಕಣ, ಹಾಂ, ದೇವರು ಆಶೀರ್ವಾದ ಮಾಡ್ದಂಗೆ ಆಯಿತು. ಹ್ಞೂ, ಈ ಸರಿ ಆ, ವಿಜಯದಶಮಿ ಹಬ್ಬಕ್ಕೆ ಆ, ನಮ್ಮ ನೆಂಟರು ಇಷ್ಟರು ಹುಡುಗರು ಮಕ್ಕಳೆಲ್ಲ ಬರ್ತವೆ, ಅವ್ರನ್ನೆಲ್ಲ ಕರ್ಕೊಂಡು ಬರ್ತೀನಿ ನಾನು. ಹ್ಞೂ, ಭಾಳ ಚೆನ್ನಾಗಿ ನಮ್ಮೂರ್ನಾಗೂ ನೀವೆಲ್ಲ ದೊಡ್ಡ ಮನುಷ್ಯರು ಸೇರ್ಕೊಂಡು ಹಬ್ಬನ ಭಾಳ ಚೆನ್ನಾಗಿ ಮಾಡ್ತೀರ ಅತ್ಲಾಗೆ. ಹ್ಞೂ, ಊರ ಹಬ್ಬ, ಗಣೇಶನ ಹಬ್ಬ ಆಗಲಿ, ಈ ನವರಾತ್ರಿ ಹಬ್ಬ ಆಗಲಿ, ಈ ಕನ್ನಡ ರಾಜ್ಯೋತ್ಸವ ಆಗಲಿ, ಹ್ಞೂ, ಊರ ಮನೆ ಜಾತ್ರೆ ಹಬ್ಬಗಳಾಗಲಿ ಸೇರ್ಕೊಂಡು ಭಾಳ ಚೆನ್ನಾಗಿ ಮಾಡ್ತೀರ ಕಣ ಅತ್ಲಾಗೆ. ಹಾಂ, ನಿಮ್ಮಂಥ ಊರು ಮುಖಂಡರು, ನಮ್ಮ ಕೊಟ್ರೇಶಪ್ಪ ಅಣ್ಣ, ಕೊಟ್ರೇಶಪ್ಪ ಇದಾರಲ್ಲ, ಆ ಅಣ್ಣನಂತವ್ರು ಸೇರ್ಕೊಂಡು ಭಾಳ ಚೆನ್ನಾಗಿ ಮಾಡ್ತಾರೆ ಅತ್ಲಾಗೆ. ಹ್ಞೂ, ಆ, ನಿಮ್ಮಂಥ ಈಶ್ವರಣ್ಣವರು, ನೀವು ಮತ್ತು ಕೊಟ್ರೇಶಪ್ಪಣ್ಣವರು ಮತ್ತು Kariyappa ಣ್ಣವರು, ನಮ್ಗೆ ಊರಿಗೆ ಆ, ಇಲ್ಲಿರೋದು ನಮಗೂ ನಮ್ಮ ಹೆಮ್ಮೆ. ಹ್ಞೂ, ನಮಗೊಂಥರ ಹೆಮ್ಮೆ ಅನ್ಸುತ್ತೆ. ಆ, ಬೇರೆ ಊರ್ನಾಗೆ ಇಂಥ ಮುಖಂಡರುಗಳು ಎಷ್ಟು ಹುಡುಕಿದ್ರು ಸಿಗೋದೇ ಇಲ್ಲ. ಯಾವ್ದಾರ ಹಬ್ಬ ಹರಿದಿನ ಮಾಡೋದಂತಂದ್ರೆ ಒಬ್ರು ಮುಂದೆ ಬರಲ್ಲ. ನಮ್ಮೂರಾಗ ಹಂಗಲ್ಲ ಬಿಡ್ರಿ. ಆ, ಕೊಟ್ರೇಶಪ್ಪ, Kariyappa ಣ್ಣ ಅಂತವ್ರು, ನಿಮ್ಮಂಥವ್ರು ಊರ್ಗೋಗ್ಬಿಟ್ರು ಸೇರ್ಕೊಂಡು ಭಾಳ ಚೆನ್ನಾಗಿ ಮುಂದೆ ಬಂತು ನಿಂತ್ಕೊಂಡು ಮಾಡ್ತೀರ. ಅದಕ್ಕೆ ನಮ್ಗಂತೂ ಭಾಳ ಖುಷಿ ಆಗುತ್ತೆ. ಹ್ಞೂ.
ಏನ ಆ, ಗಟ್ಟಿಯಾಗಿರೋ ತನಕ ಮಾಡ್ಬೇಕಮ್ಮ ಅತ್ಲಾಗೆ. ಊರ್ ಮನೆ ಹಬ್ಬಗಳೆಲ್ಲ ಆ, ಹಂಗೆ ಸುಮ್ಮನೆ ನೋಡ್ಕೊಂಡು ಇರಕ್ ಆಗಲ್ಲ ನಮಗೆ. ಮುಂದೆ ಬಂದು ನಿಂತ್ಕೊಂಡು ಮಾಡ್ಬಿಡ್ತೀವಿ ಅತ್ಲಾಗೆ. ಹ್ಞೂ, ನಮ್ಗೆ ಕೈ ಕಟ್ಕೊಂಡು ನಿಂತ್ಕೊಳಕ್ ಬರಲ್ಲ. ಆ, ಹಬ್ಬ ಹರಿದಿನಗಳು, ಆ, ಕನ್ನಡ ರಾಜ್ಯೋತ್ಸವ ಅಂತ ಗಣಪತಿ ಹಬ್ಬ ಬಿಟ್ರೆ ಅತ್ಲಾಗೆ ಅದು ನಮ್ಮ ಹೆಗಲ ಮೇಲಿರೋ ಜವಾಬ್ದಾರಿ. ಅದು ನಾವು ಮಾಡೇ ತೀರ್ತೀವಿ, ಮಾಡಿದೀವಿ. ಈ Dasara ಹಬ್ಬ Nadahabba Dasara ಅಲ್ವೇನಮ್ಮ, ಇದು ಆ, ಊರ್ ಮನೆ ಹಬ್ಬ, ನಿಂತ್ಕೊಂಡು ಮಾಡ್ಲೇಬೇಕು ನಾವು. ನಮ್ಮ ಈಶ್ವರಪ್ಪನವ್ರು ಅಂತವ್ರು ನಮಗೆ ಬೆನ್ನೆಲುಬಾಗಿ ನಿಂತಿರ್ಬೇಕಾದ್ರೆ ನಾವು ನಿಂತ್ಕೊಂಡು ಮಾಡ್ತೀವಿ ಅತ್ಲಾಗೆ. ಹ್ಞೂ, ಆ, ಇಂಥ ಆ, ಜೋಡೆತ್ಗಳು ಇರ್ಬೇಕಾದ್ರೆ ನನಗೆ ಆ ಕಡೆ ಒಬ್ಬ ಈ ಕಡೆ ಒಬ್ಬ ಇರ್ಬೇಕಾದ್ರೆ ಸಪೋರ್ಟ್ ಆಗಿ ನಾನು ಯಾಕೆ ಮಾಡಬಾರ್ದು?
ನೋಡು.
ಹ್ಞೂ, ಅದಕ್ಕೆ ನಾನು ನಿಂತ್ಕೊಂಡು ಮಾಡ್ತೀನಿ.
ನೋಡಿದ್ರೆ ಹಾ ನೀವು ದೇವಸ್ಥಾನಗಳಿಗೆ ಹೋಗ್ರಿ. ಆ, ಇವತ್ತು Bhrahmacharini devi ಅಲಂಕಾರ ನಡೆದಿದೆ. ನವರಾತ್ರಿ ಒಂಬತ್ತು ದಿವಸ ದೇವಿಗೆ ಒಂದ್ ದಿನಕ್ಕೊಂದೊಂದು ಅಲಂಕಾರ ಮಾಡ್ತಾರೆ. ಹ್ಮ್, ನೀವು ಹೋಗ್ರಿ, ಕಣ್ ತುಂಬಿಕೊಳ್ರಿ. ಆ, ನಮ್ಮೂರಾಗೆ ಹಬ್ಬ ಹರಿದಿನಗಳು ಮಾಡಕ್ಕೆ ಆ, ಇಂಥ ಊರ್ ಮುಖಂಡರುಗಳಿದ್ದಾರೆ. ಆ, ನಿಮ್ಮೂರಲ್ಲೂ ಈ ರೀತಿ ದೊಡ್ಡ ದೊಡ್ಡ ಹಬ್ಬಗಳನ್ನ ನಡ್ಸ್ಕೊಂಡೋಕೆ ಮುಖಂಡರುಗಳಿದ್ದಾರ? ಹಾಗಾದ್ರೆ ಆ, ನಮ್ಮೂರಿನ ಜನನಾಯಕ ಅಂತ ಕಮೆಂಟ್ ಮಾಡ್ರಿ.
ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಇನ್ನು ಯಾರು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. Keep supporting Malnad Maga YouTube channel.